ಇವತ್ತು ಈ ಸೊಪ್ಪು ಸಾರಿಗೆ ನಾನು ಪಾಲಕ್ಕಾಗಲಿ ದಂಟಾಗಲಿ ಉಪಯೋಗಿಸಿಲ್ಲ. ಇಲ್ಲಿ ನಾನು ಆರರಿಂದ ಏಳು ಥರ ಸೊಪ್ಪು ಉಪಯೋಗಿಸಿದ್ದೀನಿ. ಬಸಳೆ ಸೊಪ್ಪಿದೆ, ಹುಳಿ ಸೊಪ್ಪಿದೆ, ಮೆಂತ್ಯ ಸೊಪ್ಪಿದೆ, ಮತ್ತು ಹೊನ್ಗೊನೆ ಸೊಪ್ಪಿದೆ, ಮೂರು ಎಲೆ ಸೊಪ್ಪಿದೆ, ಗೋರ್ಜಿ ಸೊಪ್ಪಿದೆ, ಮತ್ತು ಟೊಮೆಟೊ ಕುಡಿ ಎಲೆ ಅಂತ ಅಂತೀವಿ, ಅಂದರೆ ಟೊಮೆಟೊ ಹಣ್ಣಿನ ಎಲೆಗಳನ್ನ ಅದನ್ನು ಬಳಸಿ ಈ ಸೊಪ್ಪನ್ನ ಮಾಡ್ತಿರೋದು, ಈ ಸೊಪ್ಪಿನ ಸಾರನ್ನ. ಈ ಸೊಪ್ಪು ಸಾರಿಗೆ ವಿಶೇಷವಾಗಿ ಟೊಮೆಟೊ ಕುಡಿ ಎಲೆ ಅಂತ ಅಂತೀವಿ, ಅಂದರೆ ಟೊಮೆಟೊ ಕುಡಿ ಸೊಪ್ಪು ಅಂತ, ಟೊಮೆಟೊ ಲೀವ್ಸ್ ಅಂತ ಅದನ್ನು ಬೆರಕೆ ಮಾಡಿದ್ದೀನಿ. ಪ್ಲಸ್ ಇದಕ್ಕೆ ನಾಟಿದು ಹೊನ್ಗೊನೆ ಸೊಪ್ಪು ಹಾಕಿದ್ದೀನಿ. ಬನ್ನಿ ಯಾವ ರೀತಿ ಮಾಡೋದು ಈ ಸಾಂಬಾರು ಅಂತ ಹೇಳ್ತೀನಿ. ಇಲ್ಲಿ ಒಂದು ಎರಡರಿಂದ ಮೂರು ಚಮಚದಷ್ಟು ತೊಗರಿಬೇಳೆನ ಒಂದು ಹತ್ತು ನಿಮಿಷ ನೆನೆ ಹಾಕೋಣ. ಮೂರಿಂದ ನಾಲ್ಕು ಹಸಿಮೆಣಸಿನ್ಕಾಯಿ, ಎರಡು ಟೊಮೆಟೊ, ಒಂದು ಈರುಳ್ಳಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ ಮತ್ತು ಒಂದು ನಾಲ್ಕರಿಂದ ಐದು ಚೂರು ತೆಂಗಿನಕಾಯಿ. ಈಗ ಈ ಬೆರಕೆ ಸೊಪ್ಪುಗಳನ್ನೆಲ್ಲ ಕುಕ್ಕರ್ಗೆ ಇದನ್ನು ಚೆನ್ನಾಗಿ ತೊಳ್ಕೊಳ್ಬೇಕು. ಒಂದು ನಾಲ್ಕರಿಂದ ಐದು ಸಲ ಅದು ಚೆನ್ನಾಗಿ ತೊಳಿಬೇಕು. ಇದು ನಾಟಿ ಹೊನ್ಗೊನೆ ಸೊಪ್ಪು ಹಾಕಿರೋದ್ರಿಂದ ವಿಶೇಷವಾದ ಟೇಸ್ಟ್ ಕೊಡುತ್ತೆ. ನಿಮ್ಗೆ ನಿಜವಾಗ್ಲೂ ಹೇಳ್ತೀನಿ, ಮುದ್ದೆ, ಚಪಾತಿ, ಪೂರಿ ಸಹ ತಿನ್ಬೋದು, ಅನ್ನಕ್ಕೂ ಹೇಳಿ ಮಾಡಿಸ್ದಂಗೆ ಇರುತ್ತೆ. ಇದು ತುಂಬ ವಿಶೇಷವಾಗಿ ನಿಮ್ಮ ಕಣ್ಣಿಗೆ ಮತ್ತು ನಿಮ್ಮ ಚರ್ಮಕ್ಕೆ ಒಳ್ಳೆ ಕಾಂತಿ, ಒಳ್ಳೆ ಬೆನಿಫಿಟ್ಸ್ ಇದೆ. ಇದಕ್ಕೆ ನಾನು ಹಸಿಮೆಣಸಿನ್ಕಾಯಿ, ತೊಗರಿಬೇಳೆ ಸೊಪ್ಪು, ಎಲ್ಲ ಬೆರಕೆ ಸೊಪ್ಪು, ಒಂದು ಈರುಳ್ಳಿ, ಎರಡು ಟೊಮೆಟೊ ಹಾಕ್ತಾಯಿದ್ದೀನಿ. ಯೂಶ್ವಲಿ ಮಸೊಪ್ಪೆಲ್ಲ ಮಾಡಬೇಕಾದ್ರೆ ನಾವು ಪಾಲಕ್ ಸೊಪ್ಪು, ದಂಟು, ಸಬ್ಸಿಗೆ, ಮೆಂತ್ಯ ಅಂತ ಹಾಕ್ತೀವಿ. ಅಂಥ ಸೊಪ್ಪು ಯಾವುದೂ ಬೆರಕೆ ಮಾಡಿಲ್ಲ ನಾನಿವತ್ತು. ಸುಮಾರು ನಾಲ್ಕರಿಂದ ಐದು ಥರ ಸೊಪ್ಪನ್ನ ಹಾಕಿದ್ದೀನಿ. ನಿಮ್ಮ ಆರೋಗ್ಯಕ್ಕೆ ವಿಶೇಷವಾದ ಎಲ್ಲ ಬೆನಿಫಿಟ್ಸ್ ಸಿಗುತ್ತೆ. ಇದನ್ನೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಈ ಸಾಂಬಾರು ಮಾಡಬೇಕಾದ್ರೆ, ಯಾವುದೇ ಸಾಂಬಾರು ಮಾಡಬೇಕಾದ್ರೆ ಕಲ್ಲುಪ್ಪು ಹಾಕೋದ್ರಿಂದ ವಿಶೇಷವಾದ ಟೇಸ್ಟ್ ಸಿಗುತ್ತೆ ನಿಮಗೆ. ಪುಡಿ ಉಪ್ಪು ಹಾಕಿ ಮತ್ತು ಕಲ್ಲುಪ್ಪು ಹಾಕಿ ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಒಂದು ಒಂದು ಬಟ್ಲಷ್ಟು ನೀರು ಹಾಕಿದ್ದೀನಿ. ನೀರು ಜಾಸ್ತಿ ಹಾಕೋಕೆ ಹೋಗ್ಬೇಡಿ. ಒಂದೇ ಒಂದು ಸಿಟಿ ಕೂಗಿಸ್ತೀನಿ ಕುಕ್ಕರಲ್ಲಿ. ತುಂಬ ಸಿಂಪಲು, ಆರೋಗ್ಯಕ್ಕೆ ಎಲ್ಲ ಬೆನಿಫಿಟ್ಸು ಈ ಸೊಪ್ಪುಗಳಿಂದ ಸಿಗುತ್ತೆ. ಇದರಲ್ಲಿ ವಿಶೇಷವಾಗಿ ನಾವು ಬಸ್ಸಾರು ಸಹ ಮಾಡ್ತೀವಿ, ಉಪ್ಸಾರು ಮಾಡ್ತೀವಿ. ಅದರಲ್ಲಿ ಈ ಥರ ಬಸ್ತು ಮಾಡೋ ಸೊಪ್ಪು, ಅಂದರೆ ಬಸ್ಸಾರಿಗಿನ ಮಸೊಪ್ಪು ಅಂತ ಹೇಳ್ತೀವಿ, ಮಸ್ತು ಮಾಡೋ ಸೊಪ್ಪು ಅಂತ ಹೇಳ್ತಾರೆ ಕೆಲವರು. ಇದನ್ನು ಇದು ಮಜ್ಜಿಗೆ ಕಡಿಯೋದು ಬರುತ್ತಲ್ಲ, ಅದರಲ್ಲಿ ಸಹ ಕಡಿತಾರೆ. ನಾನು ಇದನ್ನು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಅದನ್ನು ಒಂದು ವಿಸಿಲ್ ಬೇಯಿಸ್ಕೊಂಡು ಸೋರ್ಲಾಕಿ ತಣ್ಣಕ್ಕಾದ್ಮೇಲೆ ಅದನ್ನು ಮಿಕ್ಸಿಗೆ ಹಾಕ್ಕೊಡ್ತಿದ್ದೀನಿ ಆ ಇದನ್ನು. ಅಥವಾ ನೀವು ಕೆಲವ್ರು ಏನು ಮಾಡ್ತಾರೆ ಅಂದರೆ, ನಾವು ಮಜ್ಜಿಗೆ ಕಡಿಯೋ ಮಂತಿದೆಯಲ್ಲ ಅದರಲ್ಲೂ ಸಹ ಕಡಿತಾರೆ. ಈ ನೀರು ಏನು ಬಸ್ಕೊಂಡಿರ್ತೀವಿ ನೋಡಿ, ಆ ನೀರಿಗೆ ಖಾರನ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀವಿ. ಮಿಕ್ಸ್ ಮಾಡಿಕೊಂಡು ಜಾಸ್ತಿ ಗಟ್ಟಿ ಇರಬಾರ್ದು, ತೆಳುನೂ ಇರಬಾರ್ದು, ನಮಗೆ ಮುದ್ದೆ ಅನ್ನಕ್ಕೆಲ್ಲ ಹೇಳಿ ಮಾಡಿಸ್ದಂಗೆ ಇರಬೇಕು ಹದ. ಸೊ ಇದರಲ್ಲಿ ಉಪ್ಪೆಸರು ಖಾರ ಮಾಡ್ತಾರೆ, ಅದು ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ನಾವು ಮೊಳಕೆ ಕಟ್ಟೆ ಹುಳ್ಳಿಕಾಳು ಬರುತ್ತೆ ನೋಡಿ, ಅದನ್ನು ಹುರಿದ್ಬಿಟ್ಟು ಮಾಡ್ತಾರೆ, ಅದು ತುಂಬ ಚೆನ್ನಾಗಿರುತ್ತೆ. ಹುರಿದವರೆ ಕಾಳು ಹಾಕು ಮಾಡ್ತಾರೆ, ಕಾಳುಗಳಲ್ಲೂ ಬೆರಕೆ ಮಾಡಿ ಮಾಡ್ಬೋದು. ಇದಕ್ಕೊಂದು ಒಗ್ಗರಣೆ ಕೊಡೋಣ. ಒಂದು ನಾಲ್ಕರಿಂದ ಐದು ಬೆಳ್ಳುಳ್ಳಿ, ಸ್ವಲ್ಪ ಕರ್ಬೇವಿನ ಸೊಪ್ಪು, ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆ ಒಗ್ಗರಣೆ ಕೊಡ್ತಾಯಿದ್ದೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಬೆಲ್ ಬಟನ್ ಕೊಡಿ ಅಂತ ಹೇಳ್ತಾ, ಎಲ್ಲ ಸೊಪ್ಪಿನ ಬೆರಕೆ ಮಾಡಿ ಮಾಡೋ ರುಚಿಯಾದ ಸಾಂಬಾರು ಇವತ್ತು, ಅಂದರೆ ಮಸೊಪ್ಪು ಸಾರು ನಾನು ಇವತ್ತಿನ ವೀಡಿಯೋ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನೀವು ಯಾವ ರೀತಿ ಮಾಡ್ತೀರಾ ಮಸೊಪ್ಪು ಸಾರು ಅಂತ ನನಗೂ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಇದಕ್ಕೊಂದು ಒಗ್ಗರಣೆ ಮಾಡೋಣ ಬನ್ನಿ. ಅದಕ್ಕೆ ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು ಮತ್ತು ಬೆಳ್ಳುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ ಬೇಕಾದರೆ ಜಜ್ಜಿ ಹಾಕ್ಕೊಂಡು ಒಂದೇ ಒಂದು ಕುದಿ ಬಂದರೆ ಸಾಕು. ನಾವಿಲ್ಲಿ ಹುಣ್ಸೆಹಣ್ಣು ಹಾಕಿಲ್ಲ, ಬಟ್ ಸಾರು ಉಪ್ಪು ಹುಳಿ ಖಾರ ಪರ್ಫೆಕ್ಟಾಗಿರುತ್ತೆ. ಉಪ್ಪು ಆ್ಯಡ್ ಮಾಡಿದ್ದೀವಿ, ಹುಳಿ ಎಲ್ಲೂ ಆ್ಯಡ್ ಮಾಡಿಲ್ಲ. ನಾನು ಯೂಸ್ ಮಾಡಿರೋದು ಫಾರಮ್ ಟೊಮೆಟೊ, ನಾಟಿನೂ ಅಲ್ಲ. ನಾವು ಹುಳಿ ಸೊಪ್ಪು ಹಾಕಿದ್ವಲ್ಲ, ಅದು ಪರ್ಫೆಕ್ಟಾಗಿರುತ್ತೆ ಟೇಸ್ಟು. ಒಂದು ಸಲ ಬಾಯಿಗಿಟ್ಟು ನೋಡಿ ಈ ಸಾಂಬಾರನ್ನ, ನೀವೇ ಹೇಳ್ತೀರಾ ಹೌದು ಹೇಮಾ ತುಂಬ ರುಚಿ ಅಂತ.
ಸುಮಾರು ಜನಕ್ಕೆ ಬೆರಕೆ ಸೊಪ್ಪಿನ ಐಡಿಯಾ ಇರಲ್ಲ ಈ ಕಾಲದವ್ರಿಗೆ. ಸೊ ನಿಮ್ಮ ಮನೇಲಿ ನೀವು ಯೂಸ್ ಮಾಡ್ತೀರಾ ಅಂತಲೂ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಒಂದೇ ಒಂದು ಕುದಿ ಬಂದಿದೆ ನೋಡಿ, ಹದ ನೋಡಿ ಸೂಪರಾಗಿದೆ. ನೀವು ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ. Thank you.